ಹಲೋ ಫ್ರೆಂಡ್ಸ್, ಸ್ಕ್ಯಾನ್ ಮಾಡಿಸಿದಾಗ ನೀರು ಕಡಿಮೆ ಇದೆ ಅಥವಾ Amniotic Fluid ಕಡಿಮೆ ಇದೆ ಅಂತ ರಿಪೋರ್ಟ್ ಬರ್ತದೆ. ಅದಕ್ಕೆ Amniotic Fluid ಇಂಡೆಕ್ಸ್ ಅಂತ ನಾವು ಕರಿತೀವಿ. ಆವಾಗ ರೆಡ್ಯೂಸ್ಡ್ ಲೈಕರ್ ಅಂತ ರಿಪೋರ್ಟ್ ಕೊಟ್ಟಾಗ ಸಹಜವಾಗಿ ತಮಗೆ ಗಾಬರಿ ಆಗ್ತದೆ. ಸೊ ಯಾಕೆ ಕಡಿಮೆ ಆಗ್ತದೆ ಈ ನೀರು ಅಥವಾ ಅದರ ಇಂಪಾರ್ಟೆನ್ಸ್ ಏನು ಅಂತ ನಾನು ನಿಮಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ. ಮತ್ತು ಖಂಡಿತವಾಗಿ ನಿಮ್ಮ ವೈದ್ಯರ ಜೊತೆಗೆ ಚರ್ಚಿಸಿ ತಾವು ಯಾವುದೇ ನಿರ್ಧಾರ ತಗೊಳ್ರಿ. ನಾನು ಹೇಳ್ತಿರೋವು ಕೆಲವು ಜನರಲ್ ಪ್ರಿನ್ಸಿಪಲ್ಸ್ ಮಾತ್ರ. ಸೊ ಹಾಗಾಗಿ ಅವ್ರ ರೆಕಮೆಂಡೇಷನ್ಸ್ ಅಲ್ಲ ಅನ್ನೋದನ್ನು ನಾನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೇನೆ. ನಾವು ತಾ ಮಗು ಹೊಟ್ಟೆಯಲ್ಲಿದ್ದಾಗ ಯೂರಿನ್ ಮಾಡೋದ್ರ ಮುಖಾಂತರ ಅಥವಾ ಪ್ಲಾಸೆಂಟಾದ ಸೆಕ್ರೀಷನ್ಲಿಂದ ಆ Amniotic Fluid ತಯಾರಾಗ್ತದೆ. ಕಂಟಿನ್ಯೂಸ್ ಆಗಿ ಆ ಆಮ್ನಿಯಾಟಿಕ್ ಫುಲ್ ಫ್ಲೂಯಿಡನ್ನು ಪಾಪು ತಗೋತಾನೆ ಇರ್ತದೆ ಮತ್ತು ಯೂರಿನ್ ಮುಖಾಂತರ ಹೊರಗಡೆ ಹಾಕ್ತಾನೆ ಇರ್ತದೆ. ಸೊ ಇದೊಂದು ಕಂಟಿನ್ಯೂಸ್ ಪ್ರೋಸೆಸ್. ಯಾವಾಗ ಕೆಲವು ಸಂದರ್ಭಗಳಲ್ಲಿ ಕೆಲವು ಇನ್ಫೆಕ್ಷನ್ಗಳಿಂದಾಗಿ ಆಗಲಿ ಅಥವಾ ಪ್ಲಾಸೆಂಟಲ್ ಇನ್ಸಫಿಷಿಯನ್ಸಿ ಅಂತ ಹೇಳ್ತೀವಿ ನಾವು, ಅಂದರೆ ಪ್ಲಾಸೆಂಟಾಗೆ ಅಂದರೆ ತಾಯಿಯ ಮಾಸಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆದಾಗ ಕೆಲವು ವಿಶೇಷವಾದ ಕಂಡೀಷನ್ಗಳಲ್ಲಿ ನಾವು ಆ್ಯಂಟಿಫಾಸ್ಫೋಲಿಪಿಡ್ ಆ್ಯಂಟಿ ಸಿಂಡ್ರೋಮ್ ಅಂತ ಹೇಳ್ತೀವಿ. ಸೊ ಮತ್ತು FGR ಅಥವಾ Fetal growth restriction ಜೊತೆಗೆ ಕೂಡ ಈ ಲೈಕರ್ ಕಡಿಮೆ ಆಗ್ತದೆ. ಈ ಲೈಕರ್ ಕಡಿಮೆ ಆದ ಮಾತ್ರಕ್ಕೆ ನಾವು ಗಾಬರಿಯಾಗಿ ಇವತ್ತಿಂದ ಇವತ್ತೇ ಡೆಲಿವರಿ ಮಾಡಿಸ್ಬೇಕು ಅನ್ನೋಂಥ ಪರಿಸ್ಥಿತಿಗಳು ಎಲ್ಲ ಹೊತ್ತಿನಲ್ಲೂ ಇರೋದಿಲ್ಲ. ನಾವು ಸ್ಕ್ಯಾನ್ ಮಾಡಿದಾಗ ಎಷ್ಟು ವಾರಗಳಲ್ಲಿ ಇದೆ ತಮ್ಮ ಪ್ರೆಗ್ನೆನ್ಸಿ, ನಾವು ಟರ್ಮ್ಗೆ ಅಂದರೆ ದಿನಗಳು ತುಂಬೋದಕ್ಕೆ ಎಷ್ಟು ದೂರ ಇದ್ದೀರಾ ಮತ್ತು ಪಾಪುನ ಬೆಳವಣಿಗೆ ಎಷ್ಟಾಗಿದೆ, ಅದರ ಇವತ್ತಿನ ವೇಟ್ ಏನು ಮತ್ತು ಎಷ್ಟು ವಾರಗಳಾಗಿದೆ ಪ್ರೆಗ್ನೆನ್ಸಿ, ಇವೆಲ್ಲವುದರನ್ನು ಪರಿಗಣಿಸಿ ತಗೊಂಡು ತಮ್ಮ ವೈದ್ಯರು ತಮಗೊಂದು ಅಡ್ವೈಸ್ ಕೊಡ್ತಾರೆ. ನೀವು ರೋಗಿಗಳಾಗಿ ಅಂದರೆ ಒಬ್ಬ ತಾಯಿಯಾಗಿ ತಾವೇನು ಮಾಡಬಹುದು ಅಂತಂದರೆ, ಮೊಟ್ಟ ಮೊದಲನೇದಾಗಿ ವೈದ್ಯರ ಇನ್ಸ್ಟ್ರಕ್ಷನ್ಸನ್ನ ಫಾಲೋ ಮಾಡೋದು. ಅವರು ಕೊಟ್ಟಿರ್ತಕ್ಕಂಥ ಸರಿಯಾದ ಮಾತ್ರೆ, ಆಮೇಲೆ ಕೆಲವೊಮ್ಮೆ ಸ್ಯಾಚೆಟ್ಗಳನ್ನ ಕೊಟ್ಟಿರ್ಬೋದು ಅಥವಾ ಇಂಜೆಕ್ಷನ್ಗಳನ್ನ ಹೇಳಿರ್ಬೋದು, ಸರಿಯಾಗಿ ತಾವು ತಗೋಬೇಕು. ಅದು ನಂಬರ್ ಒನ್. ನಂಬರ್ ಟೂ, ನೀರನ್ನ ಜಾಸ್ತಿ ತಗೋಬೇಕು, ನೀರನ್ನ ಜಾಸ್ತಿ ಕುಡಿಬೇಕು ಮತ್ತು ನಿಯಮಿತವಾಗಿ ತಾವು ಆಹಾರ ಏನು ಅಡ್ವೈಸ್ ಮಾಡಲಾಗಿದೆ ಅದನ್ನು ತಾವು ತಗೊಳ್ಬೇಕು. ಓಕೆ, ಆ ನಂತರ ತಮ್ಮ ವೈದ್ಯರು, ಉದಾಹರಣೆಗೆ ತಾವಿನ್ನೂ ಮೂವತ್ತ್ನಾಲ್ಕು ವಾರಗಳ ದಾಟಿಲ್ಲ, ಅದಕ್ಕಿಂತ ಮೊದಲೇ ಇದೆ, Fetal growth restriction ಇದೆಯೋ ಅಥವಾ ಕೆಲವೊಂದು ಸಲ ವಾಟರ್ ಲೀಕ್ ಆಗಿದೆ ಅಂಥ ಸಂದರ್ಭಗಳಲ್ಲಿ ತಮಗೆ ಡೆಲಿವರಿ ಬೇಗನೆ ಮಾಡೋಂಥ ಸಾಧ್ಯತೆಗಳಿದೆ, ತಾವು ಸ್ಟೀರಾಯ್ಡ್ಗಳನ್ನ ತಗೊಳ್ರಿ ಅಂತ ಅಡ್ವೈಸ್ ಮಾಡಿದಾಗ ಖಂಡಿತವಾಗಿ ವೈದ್ಯರ ಸಲಹೆಯನ್ನು ಪಾಲಿಸಿ ತಾವು ಸ್ಟೀರಾಯ್ಡ್ಗಳನ್ನು ತಗೋಬೇಕು. ಆ ನಂತರ ಪಾಪುನ ಡೆಲಿವರಿ ಮಾಡ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಕೆಲವೊಂದು ಸಾರಿ ಮಾತ್ರೆಗಳು ಅಥವಾ ಇನ್ಫ್ಯೂಷನ್ಗಳನ್ನ ಕೊಡಲಾಗ್ತದೆ. ಸೈಂಟಿಫಿಕ್ಕಾಗಿ ಜಾಸ್ತಿ ಸಪೋರ್ಟ್ ಇಲ್ಲ ಅಂದರೂ ಸಹಿತ <clears throat> individual ಪ್ರಾಕ್ಟೀಸ್ನಲ್ಲಿ ಈ ಟ್ಯಾಬ್ಲೆಟ್ಗಳು ಅಥವಾ ಇನ್ಫ್ಯೂಷನ್ಗಳು ಉಪಯೋಗ ಅನಿಸಿದರೆ ತಮ್ಮ ವೈದ್ಯರು ತಮಗೆ ಸಲಹೆ ಮಾಡಿರ್ಬೋದು, ಅದನ್ನು ಕೂಡ ಖಂಡಿತವಾಗಿ ಪಾಲಿಸ್ರಿ. ಸೊ ಯಾವ ಸಂದರ್ಭಗಳಲ್ಲಿ ಲೈಕರ್ ಜಾಸ್ತಿ ಆಗಿರುತ್ತೆ ಅಂತ ಕೂಡ ಹೇಳಿ ಮುಗಿಸ್ಬಿಡ್ತೇನೆ. ಶುಗರ್ ಇದ್ದರೆ, ಅಂದರೆ ಡಯಾಬಿಟಿಸ್ ಇದ್ದರೆ, ಅಥವಾ ಕೆಲವೊಮ್ಮೆ ಕಂಜೆನಿಟಲ್ ಅನಾಮಲಿಗಳಿದ್ರು, ಅಥವಾ ಕೆಲವು ಸಂದರ್ಭಗಳಲ್ಲಿ ಯಾವುದೇ ಕಾರಣ ಇಲ್ಲದೇನೂ ತಮಗೆ ನೀರು ಜಾಸ್ತಿ ಆಗ್ಬೋದು. ಅದಕ್ಕೆ ನಾವು ಪಾಲಿಹೈಡ್ರಾಮ್ನಿಯಾಸ್ ಅಂತ ಹೇಳ್ತೀವಿ. ಕಡಿಮೆ ನೀರಿರೋದನ್ನು ನಾವು ಆಲಿಗೋಹೈಡ್ರಾಮ್ನಿಯಾಸ್ ಅಂತ ಕರಿತೀವಿ. ಸೊ ಈ ಜಾಸ್ತಿ ಲೈಕರ್ ಇದ್ದಾಗ ಯಾವುದೇ ಅನಾಮಲಿ, ಅಂದರೆ ಯಾವುದೇ ಪಾಪುಗೆ ತೊಂದರೆ ಇಲ್ಲ ಅಂತಂದರೆ ತಮ್ಮನ್ನು ಕೇವಲ ಫಾಲೋಅಪ್ಗಾಗಿ ಕರೆಯಲಾಗ್ತದೆ. ಕೆಲವೊಮ್ಮೆ ತೀರಾ ಜಾಸ್ತಿ ಆಗಿ ಹೊಟ್ಟೆ ನೋವು ಆ ಥರ ಏನಾದರೂ ಪ್ರಾರಂಭ ಆದರೆ ತಮಗೆ ಇಂಡೋಮಿಥ್ಯಾಸಿನ್ ಅಂತಕ್ಕಂಥ ಮಾತ್ರೆಗಳನ್ನ ಕೂಡ ತಮ್ಮ ವೈದ್ಯರು ಪ್ರಿಸ್ಕ್ರೈಬ್ ಮಾಡ್ಬೋದು. ಆದರೆ ಬಹಳಷ್ಟು ಸಾರಿ ಅದರ ಅವಶ್ಯಕತೆ ಬೀಳೋದಿಲ್ಲ. ಸೊ ಲೈಕರ್ ಜಾಸ್ತಿ ಆದಾಗ ಕೆಲವೊಮ್ಮೆ ಪ್ರೀ ಟರ್ಮ್ ಡೆಲಿವರಿ, ಅಂದರೆ ಅವಧಿಗೆ ಮುಂದೆನೇ ಡೆಲಿವರಿ ಆಗೋ ಸಾಧ್ಯತೆಗಳು, ಅಥವಾ ನೀರು ಬ್ರೇಕ್ ಆಗೋದು, ವಾಟರ್ ಬ್ರೇಕ್ ಅಂತೀವಲ್ಲ ನಾವು, Amniotic Fluid ಲೀಕ್ ಆಗೋದು, ಆ ಥರ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಲೈಕರ್ ಜಾಸ್ತಿ ಇರೋದ್ರಿಂದಾಗಲಿ ಅಥವಾ ಲೈಕರ್ ಕಡಿಮೆ ಇರೋದ್ರಿಂದಾಗಲಿ ತಾವು ವೈದ್ಯರ ಹತ್ರ ನಿಯಮಿತವಾಗಿ ಹೋಗಿ ನಿಯಮಿತವಾಗಿ ತಾವು ಅವರ ಸಲಹೆಯನ್ನು ಪಾಲಿಸೋದು ಒಳ್ಳೆಯದು. Thank you.